Hi hello friends, welcome back to my channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಹಾಯ್ ಗೈಸ್, ಈಗ ನೋಡ್ರಿ ತತ್ತಿ ಸಾರು ಮಾಡ್ಬೇಕಂತ ಹೇಳಿ ಇಲ್ಲಿ ತತ್ತಿ ಕುದ್ಸಾಕಿಟ್ಟೇವ್ರಿ. ಇಲ್ಲಿ ನೇಹ ಇದು ಮಾಡ್ಯಾಳ್ರಿ, ಇದು ಸಣ್ಣ ಪಪ್ಪಡ ಅಂತಾರಲ್ರಿ ಅದು ರೀ. ಇದು ಮುಂಜಾನೆ ತೊಗೊಂಡಿಟ್ಟಿನಿ ನೋಡ್ರಿ ಮೊಸರು ಇಲ್ಲೇ ಕೂತೈತ್ರಿ, ಇನ್ನ ಇಲ್ಲ ಟೈಮೇ ಇಲ್ರಿ. ಈಗ ಪಾಪು ಮನ್ಕೊಂಡೈತ್ರಿ ಇಲ್ಲಿ. ಇಲ್ಲಿ ಟಿವಿ ನೋಡ್ಕೊತ ಕೂತಾರ್ರಿ ಇವರು. ಮಾಮ ಬಂದು ಕೂತಾನ್ರಿ. ಏನು ಹಚ್ಚಿರಿ ಟಿವ್ಯಾಗ? ಏನು ಮಾಡ್ರಿ ನೋಡಿ ಮತ್ತೆ ಕ್ಯಾಬಿನಿ ಕರೆ. ಬನ್ರಿ ಇವಾಗ ಅಡ್ಗೆ. ಆ ಈಗ ನೋಡ್ರಿ ಪಾರ್ಸಲ್ ಬಂದೈತೆ ನೋಡ್ರಿ ಇಲ್ಲಿ. ಖುಷಿ ಹಾಕಿದ್ರಿ, ಏನೋ ಒಂದು ಹಾಕ್ಯಾಳ್ರಿ ಆಕಿ. ಹ್ಞೂ ಹೇಳಕತ್ತಿಲ್ರಿ, ನನಗೂ ಗೊತ್ತೈತ್ರಿ ಏನು ಹಾಕ್ಯಾಳ, ಆದ್ರೆ ಹೇಳಕತ್ತಿಲ್ರಿ. ಆದ್ರೆ ಆಕಿ ಹೇಳಬೇಡ ಮಮ್ಮಿ ಅಂದಾಳ್ರಿ. ತಗೋ. ಇವಾಗ ಇನ್ನೂ ಎರಡು ಪಾರ್ಸಲ್ ಬರುವ ಅದಾವ್ರಿ, ಅವು ಯಾವಾಗ ಬರ್ತಾವ ಗೊತ್ತಿಲ್ಲ. ಅಂದ್ರೆ ಹೀಗೆ ಈಗ ನೋಡ್ರಿ ತತ್ತಿ ಸಾರು ಮಾಡಾಕ್ರಿ. ಇಲ್ಲಿ ತತ್ತಿ ಕುದಿಸಿ ಇಟ್ಟೇನ್ರಿ. ಇಲ್ಲಿ ಕೊಬ್ಬರಿ ತೊಗೊಂಡೇನ್ರಿ, ಕೊಬ್ಬರಿ ಹರ್ಚ್ಬೇಕ್ರಿ. ಈಗ ನೋಡ್ರಿ ಮೊಸರು, ಈಗ ಮೊಸರು ತಿನ್ನಾಕ ಈಗ ಟೈಮ್ ಸಿಕ್ಕಿತ್ರಿ. ಇಲ್ಲಿ ಇದ್ರಾಗ ಸಕ್ರೆ ಹಾಕೀನ್ರಿ. ಈಗ ಹಾಗೆ ಮೊಸರು ಕುಡ್ಕೋತ ಕೊಬ್ಬರಿ ಹರ್ಚಮ್ರಿ, ಆಮೇಲೆ ತತ್ತಿ ಸಾರು ಮಾಡಮ್ರಿ. ಅಲ್ಲಿ ಅನ್ನ ಕಟ್ಟೀನ್ರಿ, ಅನ್ನ ರೆಡಿ ಆಗತೈತ್ರಿ. ಕುಕ್ಕರ್ನಾಗ ರೀ ಚಪಾತಿ ಮಾಡ್ಬೇಕ್ರಿ. ಹಿಟ್ಟು ನಾದಿಟ್ಟೀನ್ರಿ ನೋಡ್ರಿ ಇಲ್ಲಿ ಮುಚ್ಚಿ. ಅಲ್ಲಿ ನೋಡ್ರಿ ಟಿ ವಿ ನೋಡ್ಕೋತ ಮನ್ಕೊಂಡಾರ್ರಿ ನಮ್ಮ ಹುಡುಗರು. ಈಗ ನೋಡ್ರಿ ನಾನು ಇಲ್ಲಿ ಕೊಬ್ಬರಿ ಹರ್ಚೀನಿ ನೋಡ್ರಿ. ಮೊಸರು ಕುಡ್ದಿಲ್ರಿ, ಎಲ್ಲ ಅಲ್ಲೇ ಇಟ್ಬಿಟ್ಟೀನಿ ರೀ. ಮೊದಲೇ ಅಡ್ಗೆ ಮಾಡಕ್ಕೆ ಲೇಟ್ ಆಗಿತ್ತು ರೀ. ಮೊದ್ಲು ಅಡ್ಗೆ ಮಾಡಮ್ರಿ, ಆಮೇಲೆ ಮೊಸರು ತಿನ್ನಮ್ರಿ. ಈಗ ತತ್ತಿ ಸಾರೇ ಮಾಡೀನಿ ನೋಡ್ರಿ. ಈಗ ಚಪಾತಿ ಮಾಡ್ಬೇಕ್ರಿ ನಾ. ರೈಸ್ನೂ ಆಗೈತ್ರಿ, ಕುಕ್ಕರ್ನಾಗ ಮಾಡೀನಿ ರೀ. ಇದೆಲ್ಲ ಮತ್ತೆ ಕ್ಲೀನ್ ಮಾಡ್ಕೋಬೇಕ್ರಿ ಕಟ್ಟಿ ಎಲ್ಲ. ಪಾಪು ಇಲ್ಲೇ ಕೂತೈತ್ರಿ. ಪಾಪನ ಕೈ ನೋಡ್ರಿ ಇಲ್ಲಿ, ಪಾಪನ ಕೈ.
ಈಗ ನೋಡ್ರಿ, ಇದು ಇದು ಪಾರ್ಸೆಲ್ ಅಂತ ಬತ್ರಿ. ಇದು ಇದನ್ನ ಒಂದು ಟಾಪ್ ಹಾಕಿದ್ದೆ ರೀ, ಆದ್ರೆ ಅಷ್ಟೇನು ಚಲೋ ಇಲ್ಲರಿ ಇದು ಟಾಪ್. ಅಂದ್ರೆ ಫಿಟ್ಟಿಂಗ್ ಬರೋಬ್ಬರ ಕಾಣ್ಸಕತ್ತಿಲ್ಲ, ಅದಕ್ಕೆ ರಿಟರ್ನ್ ಮಾಡ್ಬೇಕ್ರಿ ಇದು. ಬಾಯ್.